ಅಮ್ಮ, ಈ ಶಬ್ದದಲ್ಲಿ ಇಡೀ ಜಗತ್ತೇ ಇದೆ. ಹ್ಮ್ ಯಾಕಂದ್ರೆ ಅಮ್ಮ ಕೇವಲ ಅಮ್ಮ ಆಗಿರಲ್ಲ. ಅಮ್ಮ ಗೆಳತಿ, ಡಾಕ್ಟರ್, ಟೀಚರ್, ಕುಕ್, ಇನ್ನೂ ಏನೇನಾಗ್ತಾಳೋ ಗೊತ್ತಿಲ್ಲ. ಅದು ಅಮ್ಮ ಎಂತ ಅಲಾರಾಮ್ ಅಂತಂದ್ರೆ, ಮಗು ಬೆಳಗ್ಗೆ ಐದು ಗಂಟೆಗೆ ಏಳ್ಬೇಕು ಅಂತಂದ್ರೆ ಅವಳು ಇಡೀ ರಾತ್ರಿ ನಿದ್ದೆ ಮಾಡಲ್ಲ. ಅಮ್ಮ ಎಂತ ಗೆಳತಿ, ಎಂತ ಜೊತೆಗಾತಿ ಅಂತಂದ್ರೆ ಅವಳು ನಿಮ್ ಮುಖ ಮಾತ್ರ ಅಲ್ಲ, ನಿಮ್ ಮನ್ಸನ್ನು ನೋಡ್ಬಿಡ್ತಾಳೆ. ಅಮ್ಮ ಮಗುಗೆ ಮೊದಲನೇ ಪಾಠಶಾಲೆ, ಅಲ್ಲಿ ಸಂಸ್ಕಾರದ ಬೀಜ ಬಿತ್ತಾಳೆ. ಅಮ್ಮ ಮಗನ್ ಮೊದಲನೇ ಸ್ಕೂಲ್ ಆಗಿರ್ತಾಳೆ, ಮೊದಲನೇ ಜೊತೆಗಾತಿ ಅವಳು, ಮೊದಲನೇ ಸವಾರಿ ಕೂಡ. ಒಂಬತ್ತು ತಿಂಗಳು ತನ್ನ ಗರ್ಭದಲ್ಲಿ ಇಟ್ಕೊಂಡು ನಡೀತಾಳೆ. ನಂತರ ಮೂರು ವರ್ಷ ತನ್ನ ಮಡಲಲ್ಲಿ ಎತ್ಕೊಂಡು ಓಡಾಡ್ತಾಳೆ. ನಂತರ ಇಡೀ ಜೀವನ ಮಗುನ ತನ್ನ ರೆಪ್ಪೆ ಒಳಗಡೆ ತನ್ನ ಮನ್ಸಲ್ಲಿ ಇಟ್ಕೊಂಡು ಬದುಕ್ತಾಳೆ. ಅಮ್ಮನ್ ಮಡ್ಲಲ್ಲಿ ಆಟ ಆಡಕ್ಕೆ ಅಂತ ಸ್ವಯಂ ಭಗವಂತ ವೈಕುಂಠದಿಂದ ಭೂಮಿಗಿಳಿದ್ ಬಂದ. ನೀನು ನನ್ ಖುಷಿಗೆ ಅಮ್ಮ ಆಗೋ ಸಂತೋಷ, ಅಮ್ಮ ಆಗೋ ಹೆಮ್ಮೆ ನೀಡ್ತಿದೀಯಾ. ಅದಕ್ಕೋಸ್ಕರ ತುಂಬಾ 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 thank you. ನಿನ್ನ ಈ ಅಜ್ಜಿ ನಿನ್ನನ್ನ ತುಂಬಾ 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 ಎಲ್ರಿಗಿಂತ ಹೆಚ್ಚು ಎಲ್ರಿಗಿಂತ ಹೆಚ್ಚು ಪ್ರೀತಿ ಮಾಡ್ತಾಳೆ.
ಮತ್ತೆ ಬೇಬಿ ಹೇಳ್ತಿದ್ದೆ ಅವನಿಗೂ ಅವ್ರ ಅಜ್ಜಿ ಮೇಲೆ ತುಂಬಾ ಪ್ರೀತಿ ಇದೆ ಅಂತ.
ಓ ಗಾಡ್, ಈ ಅನುಪಮ ಅಂತೂ ಎಷ್ಟು ಅಳಿಸ್ತಾಳೆ ನನ್ನ.
ಇವಳು ಅಳಿಸಿದ್ರೆ ತಾನೇ ನಮ್ಗೆಲ್ಲ ಗೊತ್ತಾಗೋದು ನಿನ್ನೊಳಗೂ ಒಂದ್ ಮನ್ಸಿದೆ ಅಂತ.
I will call you back. Okay. Yeah yeah.
ಫಂಕ್ಷನ್ನಲ್ಲಿ tea break. ನಿಮ್ ಹತ್ರ ಮಾತಾಡೋಣ ಅನ್ಕೊಂಡೆ. ಡಾನ್ಸ್ ಮತ್ತೆ ಗೇಮ್ಸ್ ಸ್ಟಾರ್ಟ್ ಆದ್ರೆ ಮಾತಾಡಕ್ಕೆ ಅವಕಾಶ ಸಿಗೋದಿಲ್ಲ.
Yeah, actually.
ತಗೋ ಜ್ಯೂಸ್ ಕುಡಿ, ಮುಗ್ಸು ಇದನ್ನ.
ಓಕೆ.
ಎಷ್ಟು ಹೊತ್ತಿಂದ ದಿಂಬಿಲ್ದೆ ಕೂತಿದ್ಯಾ? ನಾನ್ ನಿನ್ಗೆ ದಿಂಬ್ ತಗೊಂಬರ್ತೀನಿ. ಹ, ಪಾಪ ಖುಷಿ ಆಗಿಂದ ದಿಂಬಿಲ್ದೆ ಕೂತಿದ್ದಾಳೆ. ದಿಂಬ್ ಕೊಟ್ರೆ ಕೊನೆ ಪಕ್ಷ ಆರಾಮಾಗಿ ಕೂತಿರ್ತಾಳೆ. ನೀವಾ?
ಹೌದು, ನಾನೇ.
ಏನಾದ್ರೂ ಬೇಕಿತ್ತಾ ನಿಮ್ಗೆ?
ಹೌದು, ಸೇಡು.
ಏನು?
ಇಡೀ ಕುಟುಂಬ ಇದೆ.
ಹೌದು, ಕೆಳಗಡೆ ಹಾಲಲ್ಲಿದ್ದಾರೆ.
ಯಾರಾದ್ರೂ ಬಂದ್ಬಿಡ್ತಾರೆ.
ಯಾರೂ ಬರೋದಿಲ್ಲ.
ನೀವು ತುಂಬಾ ದುಷ್ಟ್ರು.
ಎನ್ ಎಂಥ ದುಷ್ಟ ನಾನು ಅನ್ನೋದು ನಿನಗೆ ಈಗ ಗೊತ್ತಾಗುತ್ತೆ ಸುಂದ್ರಿ.
ಬಿಡಿ, ನಡೀರಿ ಈಗ. ಅಯ್ಯೋ
ಫಂಕ್ಷನ್ನಲ್ಲಿ ಮತ್ತೆ ಇಂಥ ಅವಕಾಶ ಸಿಗುತ್ತೋ ಇಲ್ವೋ, ಅದಕ್ಕೆ ಈಗಲೇ ಸೇಡ್ ತೀರಿಸ್ಕೋಬೇಕು ನಾನು.
ಅನುಜ್, ಬಿಡಿ.
ಓಕೆ,
ಏನ್ ಮಾಡ್ತಿದ್ದೀರಾ ನೀವು? ಮನೇಲಿ ಇಡೀ ಕುಟುಂಬ ಇದೆ, ನೀವ್ ಹೀಗೆಲ್ಲ ಕೀಟ್ಲೆ ಮಾಡ್ತಿದ್ದೀರಲ್ಲ.
ಸಾರಿ ಸಾರಿ ಸಾರಿ.
ಆಹಾ, ಎಂತ ಪೆದ್ರಾಮ ನೀವು.
ಹಾಂ,
ಹ್ಮ್ ಅಯ್ಯೋ, ಸಾಯಿಸ್ಬಿಡ್ತೀರಾ ನೀವು.
ನಾನು ಆಲ್ರೆಡಿ ಸತ್ತೋಗಿದ್ದೀನಿ.